ನೋಡ್ರಿ.
ಆಮ ಚೆನ್ನಾಗಿದ್ದೀರಾ?
ಏನ್ ಸಮಾಚಾರ? ಆರಾಮ?
ಆರಾಮಿದ್ದೀರಾ? ಹ್ಞೂ.
ಎಲ್ಲ ನಿಮಗೆ ಗೊತ್ತು ಅಂತ.
ಆಮೇಲೆ ಎಷ್ಟು ಜೊತೆ ಈ ಸಲ?
ಮೂರು ಜೊತೆ ಮೂರು ಜೊತೆ ಶುಂಠಿ.
ಹೌದಲ್ಲ?
ಹಾಂ ಶಶಿಯಣ್ಣ ಬಾ.
ಆಮೇಲೆ ಬೆಲೆ ಇದು ರೇಟು?
ಇವು 86, 82, 68.
86. ಇದು? ಅವು 68. ಓ ಹೂ ಹೂ. ಎಲ್ಲ 80ರ ಮೇಲೇ. ಎಲ್ಲ ಹೋರಿಕರುಗಳೇನಾ?
ಹಾಂ, ಒಂದು ಜೊತೆ ಹೋರಿಕರ, ಎರಡು ಜೊತೆ ಹಸಿ ಕರ್ಸು.
ಹ್ಞೂ ಹ್ಞೂ ಹ್ಞೂ. ಏನೊಂದು ವರ್ಷದ ಒಳಗಡೆ ಅಲ್ವಾ?
ಹಾಂ, ವರ್ಷದೊಳಗಡೆ.
ಹ್ಞೂ ಹ್ಞೂ ಹ್ಞೂ. ಗಂಡಸಿಗೆ ಹೋಗಿದ್ದು ನಾವು, ಜನ ಇರಲಿಲ್ಲ, ಪರವಾಗಿಲ್ಲ.
ಹಾಂ.
Jodugatteಗೆ ಬರ್ತಾರೆ ಈಗ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು Jodugatteಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ jodugatte ದನಗಳ ಸಂತೆ. ನಾನು ಇವತ್ತು 6:30ಗೆ ಬಂದಿದ್ದೀನಿ. ಬನ್ನಿ ಸಂತೆ ಒಳಗೆ ಹೋಗೋಣ.
ಅವರೇ ಕೇಳಬೇಕು ಈಗ, ಯಾಕೆಂದ್ರೆ
ಶನಿವಾರ ಅಲ್ಲಿ ಭಾನುವಾರ ಕೊಡ್ಲಿಲ್ವಾ ಅವನೇ?
ಹಾಂ, ಎಲ್ಲಿದೆ ಗೌಡ್ರು ನಿಮ್ಮ ಇಲ್ಲಿ?
ಇಲ್ಲ.
ಹಾಂ, ಮತ್ತೆ ಏನು ಬೆಲೆ ಕಟ್ಟಿದ್ದೀರಾ?
ಇವು 62.
62. ಕರಗಡ
ಹಾಂ,
ಏನೊಂದು ವರ್ಷದ ಒಳಗಡೆ ಇರಬೇಕಲ್ಲ ಇದೆಲ್ಲ.
ಹೌದೌದು.
ಹ್ಞೂ, ಏನು ಒಂದೇ ಜೊತೆನಾ?
ಹ್ಞೂ, ಒಂದೇ.
ಹೌದಾ?
ಎಷ್ಟು ಹೇಳಿ ಇವ?
62, 62.
62.
ಯಾವ ಗೌಡ್ರ ನಿಮ್ಮದು?
ನೋಡ್ರಿ, ನಾಗಮಂಗಲ ನಮ್ದು.
ನಾಗಮಂಗಲನಾ? ಹಾಂ, ಬೆಳಗ್ಗೆನೆ ಬಂದ್ಬಿಟ್ಟಿದ್ದೀರಾ?
ಬೆಳಿಗ್ಗೆನೆ ಬಂದೋಗವ್ರೆ.
ಹತ್ರ ಆಗುತ್ತಲ್ಲ ನಿಮಗೆ?
ಹಾ, ಹತ್ರ ಆಗುತ್ತೆ.
ಹ್ಞೂ, ತೊಗೊಳ್ತಾ ಇದ್ದೀರಾ ನೋಡಿ.
ಇಲ್ಲ, ನಾವು ತಗೊಳಕ್ ಬಂದಿಲ್ಲ. ಗಾಡಿ ಆಟೋ ಹಂಗೆ ತಗಾದ್ರೂ ತಗೋತೀವಿ, ಇಲ್ಲ ಅಂದ್ರೆ ಸುಮ್ಮನೆ ಬಾಡಿಗೆ ಹೊಡಿತೀವಿ.
ಆಯ್ತಾ ಆಯ್ತು ಆಯ್ತು ಆಯ್ತು.
65.
ಗೌಡ್ರ ನಿಮ್ದಾ?
ಹಾಂ, ನಮ್ದು ಯಜಮಾನ್ರೆ.
ಮತ್ತೆ ಏನು ಬೆಲೆ ಕಟ್ಟಿದ್ದೀರಾ?
ಇಲ್ಲ, 35.
35? ಏನು ಕಟ್ಸಾ?
ಕಟ್ಸು ಕಟ್ಸಲ್ಲ, ಓರಿ ಓರಿ.
ಹ್ಞೂ, ಹೋರಿನಾ? ಓ, ಎರಡೂವರೆಗಳೇ.
ಹಾಂ, ಓರಿ. ಹಾಂ, ಎರಡು ಓರಿಗಳು.
ಹಾಂ ಹಾಂ, ಏನೊಂದು 6 ತಿಂಗಳ?
ಹಾಂ, 6 ತಿಂಗಳಾಯ್ತು.
ಹ್ಞೂ, ಯಾರು ಸಾಕ್ಬೋದಲ್ಲ ತೊಗೊಂಡೋದ್ರ ಅಲ್ವಾ?
ಹಾಂ, ಸಾಕ್ಬೋದು ಸಾಕ್ಬೋದು, ಸಾಕೋ ಮಾಲು.
ಸಾಕೋ ಮಾಲೆ ಅಲ್ವಾ? ಪರವಾಗಿಲ್ಲ, ರೇಟು ಕಡಿಮೆನೇ ಇದೆ ನಿಮ್ಮದು.
ಇರಲಿ ಇರಲಿ, ಕರೀನ್ ಮಾಲಿನ ತಕ್ಕನ ಹೇಳ್ಬೇಕು ಯಜಮಾನ್ರೆ, ಸುಮ್ಮನೆ ಓವರ್ ಹೇಳ್ಬಾರ್ದು.
ಹಾಂ, ಅದೇ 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 ಹೌದು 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 ಹೌದು.
ಸುಮ್ಮನೆ ದುಬಾರಿ ಹೇಳ್ಕೊಂಡು ಪ್ರಯೋಜನ ಇರಲ್ಲ.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದು ನಿಮ್ಮವ ಬೇರೆ?
ಇಲ್ಲ, ಬೇರೆ. ಹಾಂ, ಬೇರೆ.
ಹ್ಞೂ, ಚೆನ್ನಾಗಿದಾವ್ರಿ. ಒಂದು ವರ್ಷ ಸಾಕಿದ್ರೆ ಒಳ್ಳೆ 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 ಬೆಲೆಗೆ ಹೋಗುತ್ತೆ ಇದು.
ಹೌದು, ಒಂದು ವರ್ಷ ಸಾಕಿದ್ರೆ ಇದೇ ಒಳ್ಳೆ ಓರಿ ನೀವು. ಹಾಂ, ಒಳ್ಳೆ ಬೆಲೆಗೆ ಹೋಗುತ್ತೆ.
ಹ್ಞೂ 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 ಅಲ್ವಾ?
ಈಗ ಸ್ವಲ್ಪ ಚಿಕ್ಕ ಮಾಲು, ಸಾಕ್ಬೇಕು.
ಮುಂದಿನ ಜಾತ್ರೆಗೆ ಅನುಕೂಲ ಆಗುತ್ತೆ ಇವು.
ಹಾಂ, ಹೌದು.
ಹ್ಞೂ.
ನೋಡ್ರ, ನೋಡ್ತಾ ಇದ್ದೀರಾ?
ಇದು ನಮ್ಮದೇ.
ನಿಮ್ದೇ ನಾವು ಬೀಜದೂರಿನ ಹೆಂಗಿದು?
ಈ ಚೂರಿನೂ ಆಗಿಲ್ಲ, ಏನೂ ಹಾಕಿಲ್ಲ.
ಆಗಿಲ್ಲ. ಹೌದಾ? ಏನು ಬೆಲೆ ಕಟ್ಟಿದ್ದೀರಾ?
ಮಾಡಿ ಇದು 85.
85. ಹಂಗಾರೆ ಇನ್ನೂ ಹಲ್ಲ ಇಲ್ಲ. ಹಾಂ.
ಈಗ ಅದು ಇನ್ನೂ ಒಂದು ವರ್ಷ ಆಗಿಲ್ಲ.
ಹಾಂ ಅಲ್ವಾ? ಒಳ್ಳೆ ಬೆಳವಣಿಗೆ ರೀ, ಎಲ್ಲ ಸಾಕಿದ್ದೀರಾ, ಚೆನ್ನಾಗಿದೆ.
ಈಗ 11 ತಿಂಗಳು, 11 ತಿಂಗಳು.
ಹಾಂ, 11 ತಿಂಗಳು. ಹ್ಞೂ, ಚೆನ್ನಾಗಿ ಸಾಕಿದ್ದೀರಾ. ಒಳ್ಳೆ ಬೆಲೆಗೆ ಹೋಗುತ್ತೆ ಬಿಡಿ ಇದು. ಹೋರಿಗಳು ಕಡಿಮೆ.
ಅದು ಸಿಕ್ಕಬೇಕು, ಕೂಟ ಹುಡುಕ್ತೇವೆ, ಸಿಗ್ತಿಲ್ಲ.
ಹ್ಞೂ, ಹಾಂ ಹಾಂ, ಅದೇ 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 ತುಂಬ ಕಷ್ಟ ಅದು ಪುಟ್ಟ ಸಿಗೋದು. ಚೆನ್ನಾಗಿದಾವ್ರಿ, ವ್ಯಾಪಾರ ಆಗುತ್ತೆ. ನೋಡ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ? ರೇಟು
60.
60. ಹೋರಿಕರುಗಳ?
ಇಲ್ಲ, ಹೆಣ್ಗಾರ.
ಹೆಣ್ಗರ. ಓ, ಯಾವ ಯಜಮಾನ್ರೆ?
ಇದು ನಾಲ್ಕು.
4 ಸಲ ಮಳೆ ಆಯ್ತಾ?
ಮಳೆ ಆಗದೆ
ಆಗಿದೆಯಾ? ಓ, ಪರವಾಗಿಲ್ಲ ಹಂಗಾದ್ರೆ. ಏನು ರಾಗಿ ಹಾಕ್ಬೋದಾ ಈ ಮಳೆಗೆ?
ಮಾಡ್ತಾ ಇಲ್ಲ, ಮಾಡ್ತಾವ್ರೆ ಬಿತ್ತನೆ.
ಹೌದಾ?
ಹಾಂ, ಇಲ್ಲ ಮಾಡ ಈಗ ನೀವು ಈಗ ಶುರು ಮಾಡೋರು.
ಚೆಲ್ಲಿದಾರಲ್ವಾ? ಈ ಚೆಲ್ತಿರಲ್ವಾ?
ಹಾಂ
ಹ್ಞೂ. ಏನು ತಗೊಂಡ್ರಾ ಹಿಂಗೆ?
ಇಲ್ಲ ಇಲ್ಲ,
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಕಮ್ಮಿ 70.
ಓ, ಒಂದು ಕಡಿಮೆ 70, 69. ಪರವಾಗಿಲ್ಲ ಸಂತೆ ಅಲ್ವಾ?
ಹಾಂ, ಯಾವುದು ಅವು ಸುಮಾರು ದಿನ ನಡೀತದೆ, ಚೆನ್ನಾಗಿ ನಡೀತದೆ, ನೂರಾರು ವರ್ಷ ನಡೀತದೆ.
ಹ್ಞೂ ಅಲ್ವಾ? ಹ್ಞೂ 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 ಹ್ಞೂ. ಊರು ನಿಮ್ಮೂರು? ಊರು ಊರು ನಾಲ್ಕು.
ನಾಲ್ಕು.
ಇಲ್ಲೇನಾ?
ಹಾಂ ಹಾಂ, ಬಾಯಿ 20 ಕಿಲೋಮೀಟರ್ ಇದೆ.
ಇಲ್ಲೇನಾ? ಹಾಂ, ಹೌದಾ? ನಾಗಮಂಗ್ಲೇನಾ?
ನಾಲ್ಕು.
ಹಾಂ, ಯಡಿಯೂರು ಪಕ್ಕನಾ? ಹ್ಞೂ.
ಹೈ
ನೋಡ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
68.
68. ಹೆಣ್ಗರನಾ ಗಂಡ್ಗರನಾ?
ಹೆಣ್ಣು ಹೆಣ್ಗರ
ಹಾಂ, ಹೆಣ್ಗರ. ಇನ್ನೂ ಹಲ್ಲ ಆಗಿಲ್ಲ ಅಲ್ಲ?
ಎಲ್ಲ ಆಗಿಲ್ಲ.
ಹ್ಞೂ. ಆರಾಮ ಸರ್? ಹ್ಞೂ.